ನಮಸ್ಕಾರ ಗೆಳೆಯರೆ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟಾಕ್ ಬಗ್ಗೆ ಎರಡು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ. ಆ ನ್ಯೂಸ್ಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಿಮ್ಗೆ ಈಗಾಗಲೇ ಯಾವ ಸ್ಟಾಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅನ್ನೋದು ಗೊತ್ತಾಗಿದೆ ಅಂದ್ಕೊಳ್ತೀನಿ. ಜೊತೆಗೆ ಈ ಅಪ್ಡೇಟ್ ಬಗ್ಗೆ ಕೂಡ ನಿಮ್ಗೆ ಈಗಾಗಲೇ ಗೊತ್ತಿರಬಹುದು, ಯಾಕಂದ್ರೆ ಇವತ್ತು ಮಧ್ಯಾಹ್ನನೇ ಈ ನ್ಯೂಸ್ ಬಂತು. ಸೊ ನೋಡೋಣ, ಅದ್ರ ಬಗ್ಗೆ ಒಂದಷ್ಟು ವಿಚಾರನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಕಂಪನಿ ಯಾವುದು ಅಂತ ನೋಡೋದಾದ್ರೆ Indian Renewable Energy Development Agency ಅಥವಾ IREDA. ಎಲ್ಲರ ಫೇವರೇಟ್ ಸ್ಟಾಕ್, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿರುವಂತಹ ಕಂಪನಿ, ಒಳ್ಳೆ ರಿಟರ್ನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಇವತ್ತು ನೋಡಬಹುದು, ಮೋರ್ ದೆನ್ 3% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಮಾರ್ನಿಂಗ್ ಇನ್ನೂ ಚೆನ್ನಾಗಿತ್ತು ರ್ಯಾಲಿ ನೋಡಬಹುದು. ನಂತರ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ 3% ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಈ ಸ್ಟಾಕ್ ಬಗ್ಗೆ ಎರಡು ನ್ಯೂಸ್ಗಳು ಬಂದಿದ್ದಾವೆ, ನೋಡಬಹುದು. ಮೊದಲನೇ ನ್ಯೂಸ್ ನೋಡಬಹುದು, IREDA stock soars 6% on Q1 business update, up 525% from IPO price. ಅಂದ್ರೆ ಇವತ್ತು Q1 business updates release ಆಗಿದೆ. ಆ ಅಪ್ಡೇಟ್ ಗೆ ಒಳ್ಳೆ ರಿಯಾಕ್ಷನ್ ಕೂಡ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಆ ಅಪ್ಡೇಟ್ಸ್ ಹೇಗಿದೆ, ನಾವು ಅದನ್ನ ನೋಡೋದಾದ್ರೆ ನೋಡಬಹುದು, morning trading on July 1st as the company reported a 382% year on year increase in loan sanction for the June 2024 quarter. ಅಂದ್ರೆ 382% ಜಾಸ್ತಿ ಆಗಿದೆ. ಅಂದ್ರೆ ಆಲ್ಮೋಸ್ಟ್ 400%, 4 ಟೈಮ್ಸ್ ಅಪ್ ಆಗಿದೆ ಕಂಪನಿಯ ಲೋನ್ ಸ್ಯಾಂಕ್ಷನ್ಸ್. ಅಂದ್ರೆ ಕಂಪನಿ ಲೋನ್ ಕೊಟ್ಟಿರೋದು ಈ ಕ್ವಾರ್ಟರ್ಲಿ. ಹಾಗೆ ನೋಡಬಹುದು, ಅಮೌಂಟ್ ಅನ್ನು ಕೂಡ ಟೋಟಲಿ 9,136 ಕೋಟಿ compared to ₹1893 crore. ಅಂದ್ರೆ ಲಾಸ್ಟ್ ಇಯರ್ ಬರೀ 1,893 ಕೋಟಿಯನ್ನ ಕಂಪನಿ ಕೊಟ್ಟಿತ್ತು ಲೋನ್ ಆಗಿ. ಅದು ಈ ವರ್ಷ 9,136 ಕೋಟಿಗೆ ಬೆಳೆದಿದೆ. ಸೊ ಈ ಅಪ್ಡೇಟ್ ಬಂದಿದ್ದನ್ನ ನೋಡಿ ಮಾರ್ಕೆಟ್ ಅಲ್ಲಿ ಇವತ್ತು ಮಾರ್ನಿಂಗ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನೋಡಬಹುದು, the company's loan disbursement also rose 67.61% year on year. Loan disbursement ಕೂಡ ತುಂಬಾ ಒಳ್ಳೆ ಗ್ರೋತ್ ಕಂಡು ಬಂದಿದೆ. 5,320 ಕೋಟಿ ತಲುಪಿದೆ. ಹಿಂದಿನ ವರ್ಷ ನೋಡಬಹುದು 3,174 ಕೋಟಿ ಇತ್ತು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲಿ ಕಂಡು ಬಂದಿದೆ. ಹಾಗೆ firm's outstanding loan book grew to ₹63,150 crore in Q1 FY 25. Total 63,150 ಕೋಟಿ ತಲುಪಿದೆ ಕಂಪನಿಯ ಲೋನ್ ಬುಕ್. ಹಾಗೆ ನೋಡಬಹುದು, 33.77% ಅಪ್ ಆಗಿದೆ. 47,207 ಕೋಟಿ ಇದ್ದಂತ ಲೋನ್ ಬುಕ್ ಈಗ 63,150 ಕೋಟಿ ತಲುಪಿದೆ ಕ್ವಾರ್ಟರ್ 1 ಅಲ್ಲಿ. ಇದು ಮೊದಲನೇ ನ್ಯೂಸ್. ಸ್ಟಾಕ್ ಅಲ್ಲಿ ಓಪನಿಂಗ್ ಅಲ್ಲೇ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ, ಈ ರೀತಿ ಪರ್ಫಾರ್ಮೆನ್ಸ್ ಅಥವಾ ಗ್ಯಾಪ್ ಅಪ್ ಓಪನಿಂಗ್ ಆಗ್ಲಿಕ್ಕೆ ಕಾರಣ ಆಗಿದೆ. ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. More than 3% positive performance ಅಂದ್ರೆ not bad, ಒಳ್ಳೆ ರಿಟರ್ನ್ಸ್ ಅಂತಾನೆ ಹೇಳ್ಬೋದು ಒಂದಿನದಲ್ಲಿ. ಹಾಗೆ ಎರಡನೇ ನ್ಯೂಸ್ ಇಲ್ಲಿ ನೋಡಬಹುದು, IREDA FPO is in the works, management shares timeline and potential size. So ಕಂಪನಿಯ ಮ್ಯಾನೇಜ್ಮೆಂಟ್ CNBC TV18 ಇಂಟರ್ವ್ಯೂನಲ್ಲಿ FPO ಬಗ್ಗೆ ಕೂಡ ಮಾತಾಡಿದ್ದಾರೆ. ಸೊ FPO ಅಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ ಅನ್ಕೊಳ್ತೀನಿ. ಈ ಹಿಂದೆ ನಾನು ಹಲವು ಸಲ ಮೆನ್ಷನ್ ಮಾಡಿದ್ದೀನಿ FPO ಬಗ್ಗೆ. ಅಂದ್ರೆ ಮೊದಲನೇ ಸಲ ಕಂಪನಿ ಬಂದು ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆದ್ರೆ ಅದು IPO ಅಂತ ಕರಿತೀವಿ. ಎರಡನೇ ಸಲ ಕಂಪನಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದ್ರೆ ಅದನ್ನ FPO ಅಂತ ಕರಿತೀವಿ. ಅಂದ್ರೆ ಫಾಲೋ ಅಪ್ ಪಬ್ಲಿಕ್ ಆಫರ್ ಅಂತ. ಸೊ ಹೇಗೆ IPO ದಲ್ಲಿ ಒಂದು ಪ್ರೈಸ್ ಫಿಕ್ಸ್ ಮಾಡಿ ಸಬ್ಸ್ಕ್ರಿಪ್ಷನ್ ಗೆ ಬಿಡ್ತಾರೋ, ಅದೇ ರೀತಿ ಇಲ್ಲೂ ಸಬ್ಸ್ಕ್ರಿಪ್ಷನ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಬಹುದು FPO ಗೆ. ಜೊತೆಗೆ ಸ್ಟಾಕ್ ಪ್ರೈಸ್ ಏನಿರುತ್ತೆ, ಕರೆಂಟ್ ಅಥವಾ ಲಾಂಚ್ ಆದಾಗ ಇರುವಂತ ಪ್ರೈಸ್, ಅದಕ್ಕೆ ಸ್ವಲ್ಪ ಮಟ್ಟಿಗೆ ಡಿಸ್ಕೌಂಟ್ ಅಲ್ಲೂ ಕೂಡ ಈ ಆಫರ್ ಇರುತ್ತೆ. ಸೊ ಇದ್ರ ಬಗ್ಗೆ ಟೈಮ್ ಲೈನ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಯಾಕೆ ಈ FPO ತರ್ತಿದೀವಿ ಅನ್ನೋದ್ರ ಬಗ್ಗೆ ಕೂಡ ಕೆಲವು ಮಾತುಗಳನ್ನ ಅವರು ಹೇಳಿದ್ದಾರೆ. ಸೊ ನೋಡಬಹುದು, IREDA is likely to raise equity capital through follow on public offer subject to the government consent. ಅಂದ್ರೆ ಇದೊಂದು ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಸರ್ಕಾರದ ಒಪ್ಪಿಗೆ ಬೇಕಾಗುತ್ತೆ. ಒಪ್ಪಿಗೆ ಇಲ್ಲದೆ ಇವರು ಮಾಡಕ್ಕಾಗೋದಿಲ್ಲ ಫಂಡ್ ರೈಸ್ ಅನ್ನ. ಹಾಗಾಗಿ ಸರ್ಕಾರದ ಒಪ್ಪಿಗೆಯನ್ನು ಕೂಡ ಕೇಳಿದರೆ ಅದನ್ನ CNBC TV18 ಇಂಟರ್ವ್ಯೂನಲ್ಲಿ ಕಂಪನಿಯ MD ಆಗಿರುವಂತ ಪ್ರದೀಪ್ ಕುಮಾರ್ ದಾಸ್ ಅವರು ಹಂಚ್ಕೊಂಡಿದ್ದಾರೆ. ಹಾಗಾದ್ರೆ ಯಾವಾಗ, ಅದ್ರ ಬಗ್ಗೆ ಕೂಡ ನೋಡಬಹುದು. The FPO is likely to take place between November this year and February next year, as the company needs an equity infusion again. ಅಂದ್ರೆ ನವೆಂಬರ್ ಇಂದ ಮುಂದಿನ ವರ್ಷದ ಫೆಬ್ರವರಿ ಮಧ್ಯೆ ಈ FPO ಬರ್ಬೋದು ಅನ್ನುವಂತ ಮಾತನ್ನ ಅವರು ಹೇಳಿದ್ದಾರೆ ಇಂಟರ್ವ್ಯೂನಲ್ಲಿ. ಹಾಗಾದ್ರೆ ಎಷ್ಟು ಅಮೌಂಟ್ ಇರ್ಬೋದು, ಅದ್ರ ಬಗ್ಗೆ ಕೂಡ ಅವರು ಕೆಲವೊಂದು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದ್ದಾರೆ. ಅದನ್ನ ಇಲ್ಲಿ ಮನಿ ಕಂಟ್ರೋಲ್ ನ್ಯೂಸ್ ಅಲ್ಲಿ ಮೆನ್ಷನ್ ಮಾಡಿಲ್ಲ. ಒಂದ್ಸಲ ನಾವು CNBC TV18 news ಹೋಗೋಣ, ಅಲ್ಲಿ ಗೊತ್ತಾಗ್ಬೋದು. ಗೆಳೆಯರೆ, ನೋಡಬಹುದು, the quantum of the FPO is likely to be between 4,000 crore to 5,000 crore, Das said. ಅಂದ್ರೆ 4,000ದಿಂದ 5,000 ಕೋಟಿ ಇರ್ಬೋದು ಇದರ ಸೈಜ್ ಅಂತ ಹೇಳಿದ್ದಾರೆ. ಯಾಕೆ ಈ ಫಂಡ್ ರೈಸ್ ಅಥವಾ FPO ಅನ್ನೋದ್ರ ಬಗ್ಗೆ ನೋಡಬಹುದು. We need equity infusion again because the way our growth is happening and the sectoral requirement is, so we need to maintain our AAA stable rating, so we need to increase further equity. ಅಂದ್ರೆ ಈ ಸೆಕ್ಟರ್ ಅಲ್ಲಿ ಯಾವ ರೀತಿ ಗ್ರೋತ್ ಕಂಡು ಬರುತ್ತಿದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ. ಹಾಗಾಗಿ ನಮ್ಗೆ ಫಂಡ್ ಅವಶ್ಯಕತೆ ಇದೆ. ಗ್ರೋತ್ ಅನ್ನ ಈಕ್ವಲ್ ಮಾಡಬೇಕು ಅಂದ್ರೆ, ನಂತರ AAA stable rating ಇದೆ, ಅದನ್ನು ಕೂಡ ನಾವು ಸಸ್ಟೈನ್ ಮಾಡಬೇಕು ಅಂತಂದ್ರೆ ಫಂಡ್ ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ನೋಡಬಹುದು, we have already requested Government of India and there is a process and the new government has come in power now and that process will take some time. ಅಂದ್ರೆ ಹೊಸ ಸರ್ಕಾರ ಈಗ ರಚನೆ ಆಗಿರೋದ್ರಿಂದ ಸ್ವಲ್ಪ ಸಮಯ ತಗೊಳ್ಬಹುದು. ಹಾಗಾಗಿ November to February in between ಬರ್ಬೋದು FPO ಅಂತ ಹೇಳಿದ್ದಾರೆ ಕಂಪನಿಯ MD. So next ಬರೋ ಅಂತ ಪ್ರಶ್ನೆ ತುಂಬಾ ಜನರಿಗೆ, ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ಗೆ, FPO ಬರುತ್ತೆ ಅಂದ್ರೆ ಸ್ಟಾಕ್ ಪ್ರೈಸ್ ಡೌನ್ ಆಗುತ್ತಾ? ಇದು ಎಲ್ರಿಗೂ ಬರುವಂತ ಪ್ರಶ್ನೆ. ಗೆಳೆಯರೆ, ಅದಕ್ಕೆಲ್ಲ ನಾವು ಇವಾಗಲೇ ತಲೆ ಕೆಡಿಸ್ಕೊಳಕ್ ಆಗೋದಿಲ್ಲ. ಯಾಕಂದ್ರೆ ಇನ್ನು ನವೆಂಬರ್ ಇಂದ ಫೆಬ್ರವರಿಗೆ ಅಂತ ಹೇಳ್ತಿದ್ದಾರೆ. ಸೊ ಫೆಬ್ರವರಿಗೆ ಅಂತಂದ್ರೆ ಯಾರಿಗ್ ಗೊತ್ತು? ಇವತ್ತು 200 ರೂಪಾಯಿ ಟಚ್ ಮಾಡಿದೆ ನೋಡ್ಬೋದು. ಇವತ್ತಿನ ಹೈ 201, ನಂತರ ಕೆಳಗಡೆ ಬಂದು 196ಕ್ಕೆ ಕ್ಲೋಸ್ ಆಗಿದೆ. ನವೆಂಬರ್ ಅಷ್ಟರಲ್ಲಿ 196ರಲ್ಲಿ ಇರೋದು 250ಕ್ಕೂ ಹೋಗ್ಬೋದು ಅಥವಾ 150ಕ್ಕೂ ಬರ್ಬೋದು. ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಸೊ FPO ಬರುವಂತ ಟೈಮಲ್ಲಿ ಯಾವ ಪ್ರೈಸ್ ಇರುತ್ತೆ, ಅದಕ್ಕೆ ಸ್ವಲ್ಪ ಮಟ್ಟಿಗೆ ಡಿಸ್ಕೌಂಟ್ ಅಲ್ಲಿ FPO announcement ಬರುತ್ತೆ. ಸೊ ನಾವು ಅದಕ್ಕಾಗಿ ಇವತ್ತು ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ಜೊತೆಗೆ ಈ ಸ್ಟಾಕ್ ಅಲ್ಲಿ ನಾವು ಈಗಾಗಲೇ ಸಾಕಷ್ಟು ವಾಲಟಿಲಿಟಿ ನೋಡಿದೀವಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡಿಸೆಂಬರ್ 2023ರಲ್ಲಿ ಲಿಸ್ಟ್ ಆದಾಗಿಂದ ಕೂಡ ನೋಡ್ಬೋದು, ಇಲ್ಲಿ 195 ವರೆಗೂ ಹೋಗಿ ನಂತರ 33, 34% ಡೌನ್ ಆಗಿತ್ತು. ನಂತರ ಈಗ ರಿಕವರಿ ಕೂಡ ಆಗಿದೆ. ಇನ್ ಕೇಸ್ ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಈಗ. ಯಾಕಂದ್ರೆ ಆಲ್ಮೋಸ್ಟ್ ಸೇಮ್ ಲೆವೆಲ್ಗೆ ಬಂದಿದೆ. ಇನ್ನು ಮೇಲೆ ಕೂಡ ಹೋಗ್ಬೋದು, ನಂತರ ಕರೆಕ್ಷನ್ ಕೂಡ ಆಗ್ಬೋದು, ಅಥವಾ ಇಲ್ಲಿಂದನೂ ಕರೆಕ್ಷನ್ ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಮಾರ್ಕೆಟ್ ಅಲ್ಲಿ ಇರುತ್ತೆ. ಬಂದಿರೋ ನ್ಯೂಸ್ ಅಂತೂ ತುಂಬಾ ಚೆನ್ನಾಗಿದೆ ಲೋನ್ಸ್ ಗ್ರೋತ್ ಬಗ್ಗೆ. ಜೊತೆಗೆ ಒನ್ಸ್ ಡೀಟೇಲ್ ರಿಸಲ್ಟ್ ಅನೌನ್ಸ್ ಆಯ್ತು ಅಂತಂದ್ರೆ ಆಗ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದೇನೋ, ಅದನ್ನು ಕೂಡ ನಾವು ಅಲ್ಲಗಳೆಯಕ್ಕಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ಈಗ 200 ರೇಂಜ್ ಅಲ್ಲಿ ಇರುವಂತಹ ಸ್ಟಾಕ್ 250 ಹೋಗಿ ಆಗ FPO ಬರುತ್ತೆ ಅಂತಂದ್ರೆ, ಮೇ ಬಿ ಒಂದು 5%, 10% ಡಿಸ್ಕೌಂಟ್ ಅಂತಂದ್ರು ಎಷ್ಟು ಬರುತ್ತೆ? 225, 230 ರೇಂಜ್ ಅನೌನ್ಸ್ ಆಗ್ಬೋದು. ಅಥವಾ ಅದಕ್ಕಿಂತ ಜಾಸ್ತಿ ಮೇಲೆ ಹೋಗಿದ್ರೆ ಅಂತಹ ಚಾನ್ಸಸ್ ಇದೆ. ಅಥವಾ 150ಕ್ಕೆ ಹೋದ್ರೆ ಆ ರೀತಿಯ ಚಾನ್ಸಸ್ ಇದೆ. ಸೊ ಕಂಪನಿಯ ಬಿಸ್ನೆಸ್ ನಮ್ಮ ಗಮನ ಅಷ್ಟೇ. ಸ್ಟಾಕ್ ಪ್ರೈಸ್, ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡಿದ್ರೆ ಸ್ಟಾಕ್ ಪ್ರೈಸ್ ಮೇಲೆ ಹೋದೇ ಹೋಗುತ್ತೆ, ಅದನ್ನ ಯಾರು ತಡೆಯೋಕ್ಕಾಗೋದಿಲ್ಲ. ಹಾಗಾಗಿ ಜಾಸ್ತಿ ತಲೆ ಕೆಡಿಸ್ಕೊಳ್ಳದೆ ಖಂಡಿತ ಕಂಪನಿಯ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು. ಆದ್ರೆ ಇಲ್ಲಿ ಇರುವಂತಹ ಒಂದು ನೆಗೆಟಿವ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಇತ್ತೀಚೆಗೆ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ನಾವು ಹೋದ್ರೆ ನೋಡ್ಬೋದು, 75% ಪ್ರಮೋಟರ್ ಹೋಲ್ಡಿಂಗ್ ಇದೆ. ಇಲ್ಲೇನು ಮ್ಯಾಂಡೇಟರಿ ಸೇಲ್ ಮಾಡಬೇಕು ಅನ್ನೋಂಥ ರೂಲ್ಸ್ ಏನಿಲ್ಲ ಸರ್ಕಾರಕ್ಕೆ, ಯಾಕಂದ್ರೆ 75% ಎಕ್ಸಾಕ್ಟ್ ಇದೆ. ಆದ್ರೂ ಕಂಪನಿ ಫಂಡ್ ರೈಸ್ ಮಾಡ್ಲಿಕ್ಕೆ ಇಕ್ವಿಟಿ ಬಳಸ್ಕೊಳ್ತಾ ಇದೆ. ನಂತರ FIIs holding ನೋಡಬಹುದು, ಮಾರ್ಚ್ ಕ್ವಾರ್ಟರ್ ಅಲ್ಲಿ ಕಡಿಮೆ ಆಗಿದೆ. ಜೊತೆಗೆ ಇನ್ನೂ ಒಂದು ನ್ಯೂಸ್ ಇದೆ, IREDA ನಲ್ಲಿ ಎಲೆಕ್ಷನ್ ರಿಸಲ್ಟ್ ಗೆ ಮುಂಚೆ ಇನ್ಸ್ಟಿಟ್ಯೂಷನ್ಸ್ ಸೇಲ್ ಮಾಡಿದರೆ ಸ್ಟೇಕ್ ಅನ್ನ ಅನ್ನುವಂತ ಒಂದು ನ್ಯೂಸ್ ಅನ್ನು ಕೂಡ ನಾವು ಹಿಂದೆ ನೋಡಿದೀವಿ. ಸೊ DIIs ಅಂತೂ 4.37 ಇದ್ದರು 0.94% ಗೆ ಬಂದಿದ್ದಾರೆ. ಇನ್ ಕೇಸ್ ಇವ್ರೇನಾದ್ರು ಡಂಪ್ ಮಾಡಿದ್ರೆ, ಅಂದ್ರೆ ಸೆಲ್ ಮಾಡಿದ್ರೆ ಎಲೆಕ್ಷನ್ ಗೆ ಮುಂಚೆ, ಆಬ್ವಿಯಸ್ಲಿ ಇದು ಝೀರೋನು ಕೂಡ ಆಗಿರ್ಬೋದು. ಎಲೆಕ್ಷನ್ ಆದ್ಮೇಲೆ ಬೈ ಮಾಡಿದ್ರೆ ಪ್ಲಸ್ ಕೂಡ ಆಗಿರ್ಬೋದು. ಬಟ್ ಒನ್ಸ್ ನಮಗೆ June quarter share holding pattern announce ಆದಾಗ ನಮಗೆ ಗೊತ್ತಾಗುತ್ತೆ, ಇದರಲ್ಲಿ ಕ್ಲಾರಿಟಿ ಕೂಡ ಸಿಗುತ್ತೆ. ಅಲ್ಲಿವರೆಗೂ ಮಾಡಿದ್ದಾರೆ, ಎಷ್ಟು ಮಾಡಿರ್ಬೋದು, ಎಷ್ಟು ಮಾಡಿಲ್ಲದೆ ಇರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕೂತ್ಕೊಳ್ಬಹುದು ಅಷ್ಟೇ. ಬಟ್ ನೋಡೋಣ. ಇನ್ನು ಬಿಸ್ನೆಸ್ ವೈಸ್ ನೋಡಿದ್ರೆ ಖಂಡಿತ ಕಂಪನಿಯಲ್ಲಿ ಅವಕಾಶಗಳಿದೆ, ಕಂಪನಿ ಒಳ್ಳೆ ಗ್ರೋತ್ ಆಗ್ಲಿಕ್ಕೆ. ಹಾಗೆ ಅಲ್ಲೂ ಕೂಡ ಇನ್ನೊಂದು ಡಿಸ್ಅಡ್ವಾಂಟೇಜ್ ಇದೆ, ಏನಂದ್ರೆ ಕಾಂಪಿಟೇಷನ್. ಸೊ ಕಾಂಪಿಟೇಷನ್ ತುಂಬಾನೇ ಇದೆ, ಯಾಕಂದ್ರೆ ಎಲ್ಲ ಬ್ಯಾಂಕ್ಗಳು ಕೂಡ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಇತ್ತೀಚಿನ ಜಾಸ್ತಿ ನ್ಯೂಸ್ ಅಲ್ಲಿ ಇದ್ದಂತದ್ದು ಅಂದ್ರೆ PM Surya Ghar Muft Bijli Yojana, ಇದಕ್ಕೆ ಕೂಡ ಕಂಪನಿ ಫಂಡಿಂಗ್ ಅನ್ನ ಮಾಡುವಂತ ನಿರ್ಧಾರವನ್ನ ಮಾಡಿರೋ ನ್ಯೂಸ್ ಅನ್ನ ನಾನು ಕೂಡ ಕವರ್ ಮಾಡಿದ್ದೆ. ಇಲ್ಲಂತೂ ಸಾಕಷ್ಟು ಪ್ರೈವೇಟ್ ಪ್ಲೇಯರ್ಸ್ ಕೂಡ ಬರ್ತಿದ್ದಾರೆ, ಜೊತೆಗೆ ಹಲವು ಬ್ಯಾಂಕ್ಗಳು ಕೂಡ ಇದಕ್ಕೆ ಫಂಡಿಂಗ್ ಅನ್ನ ಮಾಡ್ತಿದ್ದಾರೆ. ಈ ರೀತಿಯ ಕಾಂಪಿಟೇಷನ್ ಕೂಡ ಇದೆ ಸೆಕ್ಟರ್ ಅಲ್ಲಿ, ಅದನ್ನು ಕೂಡ ನಾವು ನೋಡಬೇಕಾಗುತ್ತೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳಕ್ಕೆ ಮುಂಚೆ. ಬಟ್ ಇಲ್ಲಿವರೆಗಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ. ಲಾಸ್ಟ್ 6 ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಬಿಸ್ನೆಸ್ ವೈಸ್. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಲಾಭವನ್ನು ಹೆಚ್ಚು ಮಾಡ್ಕೊಳ್ತಾ ಹೋಗ್ತಾ ಇದೆ. ಸೊ ಇಲ್ಲಿ ಮಾತ್ರ ಮಧ್ಯದಲ್ಲಿ 2020ಯಲ್ಲಿ ಡೌನ್ ಆಗಿತ್ತು ಪರ್ಫಾರ್ಮೆನ್ಸ್, ನಂತರ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಅನ್ನ ಮಾಡಿದೆ ಕಂಪನಿ. ಇಲ್ಲಿವರೆಗೂ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ, ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಚೆನ್ನಾಗಿದೆ, ಓವರ್ ಆಲ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಹಾಗೆ ಇಲ್ಲಿವರೆಗಿನ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮೋರ್ ದನ್ 200% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ಅರೌಂಡ್ 32 ರುಪೀಸ್ಗೆ ಸಿಕ್ಕಂತ ಸ್ಟಾಕ್ IPO ದಲ್ಲಿ ಯಾರಾದರೂ ಅಪ್ಲೈ ಮಾಡಿ ಅಲರ್ಟ್ ಆಗಿದ್ರೆ ಅಲ್ಲಿಂದ ಖಂಡಿತ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಸೊ ನೋಡೋಣ. ಜೊತೆಗೆ ಈ FPO ಹಲವಾರು ಕಂಪನಿಗಳು ತರ್ತಾ ಇರ್ತವೆ, ಇದೇನು ಹೊಸದೇನಲ್ಲ ಮಾರ್ಕೆಟ್ ಅಲ್ಲಿ. ಯಾಕಂದ್ರೆ ಕಂಪನಿಗಳು ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡಬೇಕು ಅಂತಂದ್ರೆ ಫಂಡ್ ನ ಅವಶ್ಯಕತೆ ಬೀಳುತ್ತೆ. ಅಂತ ಸಮಯದಲ್ಲಿ ಈ ರೂಟ್ ಅನ್ನು ಕೂಡ ಆಯ್ಕೆ ಮಾಡ್ಕೊಳ್ತವೆ. ಇದೇನು ಹೊಸದಲ್ಲ, ಈ ಹಿಂದೆ ಸಾಕಷ್ಟು ಕಂಪನಿಗಳ FPO ನೋಡಿದೀವಿ. ರೀಸೆಂಟ್ ಆಗಿ ವೋಡಾಫೋನ್ ಐಡಿಯಾ 18,000 ಕೋಟಿ ರೈಸ್ ಮಾಡ್ತು, ಅದನ್ನು ಕೂಡ ನೋಡಿದೀವಿ. ಸೊ ಕಂಪನಿಯ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ, ಕಂಪನಿಯ ಬಿಸ್ನೆಸ್ ಅಲ್ಲಿ ಈ ಹಿಂದೆ ಯಾವ ರೀತಿ ಗ್ರೋತ್ ಇತ್ತು ಅದೇ ರೀತಿ ಗ್ರೋತ್ ಮುಂದುವರೆದ್ರೆ ಖಂಡಿತ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿರುತ್ತೆ. ಅಂದ್ರೆ ಇಲ್ಲೂ ಕೂಡ ನಮಗೆ ಒಳ್ಳೆ ಲಾಭವನ್ನ ಕೊಡೋ ಎಲ್ಲ ಸಾಧ್ಯತೆಗಳಿದೆ. ಸೊ ಬಿಸ್ನೆಸ್ ಕಡೆ ನಾವು ಕಾನ್ಸಂಟ್ರೇಟ್ ಮಾಡೋಣ. Q1 result ಯಾವಾಗ ಬರುತ್ತೆ ನೋಡೋಣ, ಆಗ ನಮಗೆ ಇನ್ನೂ ಒಂದು ಕ್ಲಾರಿಟಿ ಸಿಗುತ್ತೆ ಬಿಸ್ನೆಸ್ ಬಗ್ಗೆ. ಬಂದಿರುವಂತ ಬಿಸ್ನೆಸ್ ಅಪ್ಡೇಟ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನೋಡೋಣ ಫೈನಲ್ ರಿಸಲ್ಟ್ಸ್ ಯಾವ ರೀತಿ ಇರುತ್ತೆ ಅಂತ. ಲೋನ್ ಗ್ರೋತ್ ಆಗೋದು ಅಷ್ಟೇ ಅಲ್ಲ, ಕೊಟ್ಟ ಲೋನ್ ವಾಪಸ್ ಬರಬೇಕು, ಜೊತೆಗೆ ಅದು ಪ್ರಾಫಿಟ್ ಆಗಿ ಕನ್ವರ್ಟ್ ಆಗಬೇಕು. ಆಗ ಕಂಪನಿಯಲ್ಲಿ ನಾವು ಬೆಸ್ಟ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಆ ನಿಟ್ಟಿನಲ್ಲಿ ಕಂಪನಿ ಕೆಲಸ ಮಾಡ್ತಾ ಇದೆ. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಕಂಪನಿಯ ನಂಬರ್ಸ್ ಚೆನ್ನಾಗಿರುತ್ತೆ ಅಂತ. FPO ಬಂದ್ರೆ ಆಗಿನ ಸಮಯದಲ್ಲಿ ಇಂಟ್ರೆಸ್ಟ್ ಇದ್ರೆ, ಹಣ ಇದ್ರೆ ಅಪ್ಲೈ ಮಾಡೋದ ಬೇಡವಾ ಡಿಸೈಡ್ ಮಾಡೋಣ. ಅದಕ್ಕಂತೂ ಇನ್ನೂ ಸಮಯ ಇದೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.